ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರೆ. ದಸರಾ ಅಂದರೆ ಸರ್, ಹಿಂದೆ ದಸರಾ ಅಂದರೆ ನಮ್ಗೆ ಒಂಥರ ಖುಷಿ. ಖುಷಿ ಅಂತಂದರೆ ನಮ್ಗೆ ಅವಾಗ ಒಂದು ಸ್ವಲ್ಪ ಬಡಸ್ತನ ಪರಿಸ್ಥಿತಿ. ದಸರಾ ನೋಡಬೇಕು ಅನ್ನಿಸ್ತಿತ್ತು. ಕೆಲವು ವರ್ಷ ಹೋಗ್ಬೇಕು ಅಂದ್ಬಿಟ್ಟು ಹೋಗೋಕ್ಕಾಗ್ಲಿಲ್ಲ ನಮಗೆ, ಭಾರಿ ಪರಿಸ್ಥಿತಿ ಇತ್ತು. ಅಂಥ ಸಮಯದಲ್ಲೂ ಕೂಡ ದಸರಾ ನೋಡ್ತಿದ್ವು, ಭಾರಿ ಖುಷಿ ದಸರಾ ಅಂದರೆ. ಆದ್ರೆ ಅವತ್ತು ದಸರಾನು ಚೆನ್ನಾಗಿತ್ತು ಅಂದ್ರೆ ಅದರ ಏಳು ಪಟ್ಟು ದಸರಾ ಚೆನ್ನಾಗಿದೆ ಆಗಿದೆ ಈಗ. ಈಗ ಭಾರಿ ಸಂತೋಷವಾಗಿ ನಡೀತಾ ಇದೆ ದಸರಾ. ನಮ್ಮ ತಾಯಿಯವರು ನಮ್ಮ ತಂದೆಯವರು ಭಾರಿ ಕಷ್ಟ ಕಾಲದಲ್ಲಿ ಇದ್ದರು ಸರ್. ಅವಾಗ ಕಷ್ಟ ಅಂದರೆ ಅಂತಿಂತ ಕಷ್ಟ ಅಲ್ಲ, ಜಮೀನಿತ್ತು ಆದರೂ ಬೆಳೆಯೋಕೆ ಆಯ್ತಿರ್ಲಿಲ್ಲ. ಬೆಳೆದ್ರು ಕೂಡ ಬೆಂಬಲ ಬೆಲೆ ಸಿಗ್ತಿರ್ಲಿಲ್ಲ. ಈಗ ಏನೋ ಒಂದು ಸ್ವಲ್ಪ ಪರವಾಗಿಲ್ಲ, ಈಗ ಮೊದಲಿಗೆ ಏನೂ ಪರವಾಗಿಲ್ಲ. ದಸರಾ ಚೆನ್ನಾಗಿ ನಡೀತಿದೆ ಸರ್ ಇವಾಗ. ಭಾರಿ ಸಂತೋಷದಾಗಿ.
ನೀವು ಎಷ್ಟು ಬಾರಿ ದಸರಾ ನೋಡಿದಿರಿ ಮೈಸೂರು?
ಸರ್, ನಾವು ಹೆಚ್ಚು ಕಡಿಮೆ ಒಂದು 15 ಬಾರಿ ದಸರಾ ನೋಡಿದ್ದೀವಿ ಸರ್. ಕೆಲವೆಲ್ಲ ದುಡ್ಡು ಇಲ್ಲೇ ನಡ್ಕೊಂಡು ಹೋಗಿದ್ದೀವಿ, ಕೆಲವು ಅರ್ಧ ನಡ್ಕೊ ಹೋಗೋದು, ಅರ್ಧ ಲಾರಿಗೆ ಹತ್ಕೊ ಹೋಗೋದು, ಈ ಥರ ಎಲ್ಲ ಮಾಡಿ ಲಾರಿಯವರು ಆಗಿಂದ ಲಾರಿಗಳಿದು ಹೋಯ್ತಿದ್ದು ಮೈಸೂರು RMCಗೆ. RMC ಲಾರಿಲಿ ಹೋಗಿ ದಸರಾ ನೋಡಿದ್ದೀವಿ ಸರ್ ನಾವು. ಹಾಂ.
ಈಗ ಆಯುಧ ಪೂಜೆ ಯಾವ ರೀತಿ ಮಾಡ್ತೀರಿ?
ಸರ್, ಆಯುಧ ಪೂಜೆ ಅಂದರೆ ನಾವು ಕಬ್ಬಣಗಳಿಡ್ತೀವಿ, ನೇಗಿಲುಗಳಿಡ್ತೀವಿ. ನಾವು ರೈತರಾದ್ರಿಂದ ನೇಗಿಲುಗಳು, ಗುದ್ಲಿಗಳು ಮತ್ತು ಎಲಕೋಟುಗಳು, ನೇಗಿಲು, ಕಡ್ಕತ್ತಿ, ಕಬ್ಬಣ, ನಾವು ಯಾವ ಯಾವ ಥರ ಕೆಲಸ ಮಾಡ್ತೀವಿ ನಾವು, ಸೈಕಲು, ಕೂಟ್ರು ಮತ್ತು ಮಿಷಿನ್ ರೂಮ್ಗಳು, ಕರೆಂಟ್ದು ಬೋರ್ಗಳು, ಇವಕ್ಕೆಲ್ಲ ನಾವು ಸಂಪ್ರದಾಯ ಪೂರ್ವಕ ಪೂಜೆ ಮಾಡ್ತೀವಿ ಸರ್.
ಬೈಕಲ್ಗಳು, ಸ್ಕೂಟ್ರು.
ಇಲ್ಲ ಸರ್, ಮಾರಾದ್ರ ನೋಡಿಲ್ಲ, ಮಾರಾದ್ರಂತ ನೋಡೋಕೆ ಆಗಿಲ್ಲ ನಮ್ಗೆ. ಆದ್ರೆ ದಸರಾ ಅಂತೂ ಫುಲ್ ನೋಡ್ಕೊ ಬರ್ತಾ ಇದ್ದೀವಿ ಇವಾಗ. ಅವಾಗ ಲೈಟ್ ಅರೇಂಜ್ಮೆಂಟು ಎಲ್ಲ ಒಂದು ಸ್ವಲ್ಪ ಕಡಿಮೆ ಇತ್ತು. ಇವಾಗೆಲ್ಲ RTOಸ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್ ಒಟ್ಟಿನಲ್ಲಿ. ಹಾಂ, ಅವತ್ತು ಏನಪ್ಪ ಅಂತಂದ್ರೆ ಹೊರದೇಶದಿಂದ ಜಾಸ್ತಿ ಜನ ಬರ್ತಿರ್ಲಿಲ್ಲ. ಈಗ ಬೇರೆ ಬೇರೆ ರಾಜ್ಯಗಳಿಂದೆಲ್ಲ ಜನಗಳು ಬರ್ತಾ ಇದ್ದಾರೆ. ಆದ್ರಿಂದ ಭಾರಿ ಸಂತೋಷ ನೋಡ್ತೀವಿ ನಾವು. ಅವತ್ತು ಏನಪ್ಪ ಅಂದ್ರೆ ನಮ್ಮ ರಾಜ್ಯದ ಜನಗಳೇ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ತಿದ್ದು, ಬೇರೆ ರಾಜ್ಯದವರು ಸ್ವಲ್ಪ ಕಡಿಮೆ ಜನಗಳು. ಅವತ್ತು ಚಿನ್ನಾಭರಣ ಆಭರಣ ಹಾಕೋ ಸಂತೋಷ ವಿಚಾರ. ಆದ್ರೆ ನಾವು ಎಷ್ಟು ಜೋಪಾನಾಗಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು. ಚಿನ್ನಾಭರಣ ವಿಚಾರದಲ್ಲಿ ಜೋಪಾನಾಗಿರ್ಬೇಕು. ಪಕ್ಕದಲ್ಲಿ ಯಾರು ನಿಂತಿದ್ದರು, ಯಾವ ಥರ ಮಾಡ್ತಾಯಿದ್ರು, ಅವ್ರು ಒಳ್ಳೆಯವರ ಕೆಟ್ಟವರ, ಯಾಕಪ್ಪ ಅಂದ್ರೆ ಅಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಗೊತ್ತಾಗಲ್ಲ ಅಲ್ಲಿ. ಅದನ್ನು ಅಬ್ಸರ್ವ್ ಮಾಡ್ಬೇಕು ನಾವು. ಇವ್ರು ಒಳ್ಳೆಯವ್ರ ರೀತಿಯಲ್ಲಿ ಇದ್ದಾರಾ, ಕೆಟ್ಟ ರೀತಿ ಇದ್ದಾರಾ, ಆದ್ರೆ ಅಬ್ಸರ್ವ್ ಮಾಡೋ ಗೊತ್ತಾಗುತ್ತೆ ಸರ್ ಒಳ್ಳೆಯವನ ಕೆಟ್ಟವನ ಅಂತ. ಕೆಲವ್ರಿಗೆಲ್ಲ ಗೊತ್ತಿರ್ತಿ, ಈಗ ಮೊದಲೇನು ಗೊತ್ತಿರಲಿಲ್ಲ, ಇವಾಗ ಗೊತ್ತಾಯ್ತಾ. ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅವ್ರ ಪಕ್ಕದಲ್ಲಿ ನಿಂತ್ಕೋಬೇಕು ಸರ್. ಮತ್ತು ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊ ಹೋಗೋರು ಭಾರಿ ಜೋಪಾನದಿಂದ ನೋಡ್ಕೋಬೇಕು. ಈಗ ಭಾರಿ ಜೋಪಾನದಲ್ಲಿ ನಿಂತ್ಕೊಂಡು ನಾವು ಯಾವ ರೀತಿ ಖುಷಿ ಆಗೋದು ಅದೇ ರೀತಿ ದಸರಾಗ ಖುಷಿ ಪಡಿಸಿ ಅವ್ರಿಗೂ ಅಲ್ಲಿರೋಂಥವ್ರು ಖುಷಿ ಪಡಿಸಿ. ಈಗ ನಾವು ಯಾವ್ದಾದ್ರು ಆಪ್ತ ಯಾವ್ದಾದ್ರು ಒಂದು ಕೆಟ್ಟವರಾದ್ರೆ ದಸರಾಗೂ ಕೆಟ್ಟ ಹೆಸರು, ದಸರಾಗೆ ಹೋಗೋದು ಹಿಂಗಾಯ್ತು ಅಂತ ಹೇಳ್ತಾರೆ. ಹಂಗಾಗಿ ಹಂಗಾಗಬಾರ್ದು. ನಾವು ಎಷ್ಟು ಜೋಪಾನಾಗಿ ಇರ್ತೀವಿ ಅಷ್ಟು ಜೋಪಾನಾಗಿ ನಾವು ಮನೆ ಬಂದು ತಲುಪಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. Thank.